ಇವರು ಈ ರೀತಿ ಪ್ಲಾನ್ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಇಪ್ಪತ್ತ್ ಮೂರರಲ್ಲೇ ಜಯಂತ್ ನಿವಾಸಕ್ಕೆ ಈ chinnaiah ಬಂದಿದ್ದಂತೆ. ಬೆಂಗಳೂರಿನ ಪೀಣ್ಯದಲ್ಲಿರುವಂತಹ ಜಯಂತ್ ಬಾಡಿಗೆ ಮನೆ, ಬಾಡಿಗೆ ಮನೆಯನ್ನೇ ಇವರು ಕಚೇರಿ ಮಾಡಿಕೊಂಡಿದ್ರು. ಕೋರ್ಟ್ಗೆ ಹಾಜರಾಗುವ ತನಕ ಚಿನ್ನಯ್ಯನಿಗೆ ಇದೇ ಮನೆಯಲ್ಲಿ ಆಶ್ರಯ. ತಿಮರೋಡಿ ಸಂಪರ್ಕದ ಬಳಿಕ chinnaiah ಬೆಂಗಳೂರಲ್ಲಿದ್ದ. ಕಳೆದ ಆರು ತಿಂಗಳ ಹಿಂದಿಂದ ಇಲ್ಲೇ ತಂಗಿದ್ದ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಲ್ಲಿಂದಲೇ ವಕೀಲರ ಜೊತೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಎಂಟ್ರಿ ಕೊಟ್ಟಿದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಜಯಂತ್ ನಿವಾಸಕ್ಕೆ ಈ chinnaiah ಬಂದಿದ್ದಂತೆ. ಇಲ್ಲಿ ಸೇರಿ ಇವರೆಲ್ಲರೂ ಸಭೆಯನ್ನ ನಡೆಸಿ ಮಹೇಶ್ ಶೆಟ್ಟಿ ತಿಮರೋಡಿ ಸಂಪರ್ಕಕ್ಕೆ ಬಂದ ಮೇಲೆ ಈತನನ್ನ ಬೆಂಗಳೂರು ಮನೆ ಕರೆಸಿ ಜಯಂತ್ ಮನೆಯಲ್ಲಿಟ್ಟು ಆ ಮನೆಯನ್ನೇ ಇವರು ಒಂದ್ ರೀತಿ ಕಚೇರಿಯನ್ನಾಗಿ ಮಾಡಿಕೊಂಡು ಎಲ್ಲಾ ಪ್ಲಾನ್ ಮಾಡಿಕೊಂಡು ವಕೀಲರ ಜೊತೆಗೆ ಇಲ್ಲಿಂದಲೇ ಆತ ಬೆಳ್ತಂಗಡಿಗೆ ಹೋಗಿರೋ ವಿಚಾರ ಗೊತ್ತಾಗಿದೆ. ಸೊ ಈಗ ಅದೇ ಮನೆಯಲ್ಲಿ ಮಹಾಜರ್ ನಡೀತಾ ಇದೆ ಪೊಲೀಸರಿಂದ. ಅದೇ ಮನೆಯಲ್ಲಿ ಇದ್ದ ಹಿನ್ನೆಲೆ ಪೊಲೀಸರು ಈಗ ಆ ಮಾಸ್ಕ್ ಮ್ಯಾನ್ ಅನ್ನ ನೇರವಾಗಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಇಷ್ಟು ದಿನ ಅಲ್ಲಿದ್ದ ಜನರಿಗೂ ಗೊತ್ತಿತ್ತೋ ಇಲ್ವೋ, ಈತನೇ ಮಾಸ್ಕ್ ಮ್ಯಾನ್, ಈತನೇ ಇಲ್ಲಿದ್ದವನು ಅಂತ ಹೇಳಿ. ಆರು ತಿಂಗಳು ಇಲ್ಲೇ ಇದ್ನಂತೆ ಈತ. ಆರು ತಿಂಗಳು ಅಲ್ಲಿಗೆ ನೀವು ಒಂದನ್ನ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಇವರು ಪ್ಲಾನ್ ಮಾಡ್ಕೊಂಡಿದ್ರು, ಯಾವ ರೀತಿ ಇವರು ಪ್ಲಾನ್ ಅನ್ನ ರೂಪಿಸಿಕೊಂಡಿದ್ರು, ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು, ಏನು ಎತ್ತ ಅಂತ ಅವೆಲ್ಲವೂ ಕೂಡ ಈಗ ತಾವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನನ್ನ ಕೊಲೀಗ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿ ಸ್ಥಳದಿಂದ. ನಾಗೇಂದ್ರ ಬಾಬು, ಏನ್ ನಡೀತಾ ಇದೆ ಸದ್ಯಕ್ಕೆ ಸ್ಥಳದಲ್ಲಿ? ಓ ಟು you.
Shripad Shripad ನೋಡಿ, ಈಗ ನಾವು ನಮ್ಮ ಈ ಕ್ಷಣದ ದೃಶ್ಯಾವಳಿಯನ್ನ ಕೂಡ ಗಮನಿಸ್ತಾ ಇದೀವಿ. ಒಳಗಡೆ ಒಂದಷ್ಟು ಈ ಈ ಹಿಂದೆ ಫೋಟೋವನ್ನ ತೆಗೆದಾಗ ಬಳಸ್ತಾ ಇದ್ದಂತ ನೆಗೆಟಿವ್ಗಳೇನಿತ್ತು, ಆ ನೆಗೆಟಿವ್
ವಾರೆಂಟ್ ಸಮೇತವಾಗಿ ಬಂದಂತ ಎಸ್ I T ತನಿಖಾ ತಂಡ ಈ ಒಂದು ಮನೆಯಲ್ಲಿ, ಅಂದ್ರೆ ಜಯಂತ್ಗೆ ಸೇರಿದಂತ ಮನೆ ಅಂತ ಹೇಳಲಾಗ್ತಾ ಇದೆ. ಈ ಮನೆಯಲ್ಲಿ chinnaiah ಬಹಳ ದಿನಗಳ ಕಾಲ ವಾಸ್ತವ್ಯವನ್ನ ಹೂಡಿದ್ದ. ಜಯಂತ್ ಈ ಮನೆಗೆ ಆತನನ್ನ ಕರ್ಕೊಂಡು ಬಂದಿದ್ದ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅದೇ ರೀತಿಯಾಗಿ chinnaiah ಈ ಎಲ್ಲಾ ಮಾಹಿತಿಯನ್ನ ಎಸ್ I T ತನಿಖಾ ತಂಡದ ಮುಂದೆ ಹೇಳಿದ್ದ. ಹಾಗಾಗಿ ಆತ ಒಂದು ತನಿಖೆಯ ಭಾಗವಾಗಿ ಶ್ರೀಪಾದ್ ಮಹಜರನ್ನ ಮಾಡ್ಲೇಬೇಕು, ಯಾವ ಆತನ ಹೇಳಿಕೆಗೆ ಸಂಬಂಧಪಟ್ಟಂತೆ ಆ ಹೇಳಿಕೆಯನ್ನ ಆಧರಿಸಿ ಸ್ಥಳ ಮಹಜರನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇಲ್ಲೊಂದಷ್ಟು ಜನ ಸ್ಥಳೀಯರು ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತೀನಿ. ಆ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು, ಸಾಕಷ್ಟು ಜನ ಸ್ಥಳೀಯರು ಇಲ್ಲಿ ಎಲ್ಲರೂ ಕೂಡ ಇದ್ದು ಇಲ್ಲಿ ಏನಾಗ್ತದೆ ಅಂತ ಹೇಳಿ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲೊಂದಷ್ಟು ಜನ ಹಿರಿಯರಿದ್ದಾರೆ, ಆ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ.
ಸರ್ ಇಲ್ಲೇ ಇರೋದು ನೀವು? ನೀವು ನೀವು ಲೋಕಲ್ ಸರ್?
ನಾವೆಲ್ಲ ದೂರ ಇರೋದು ಸರ್.
ಏನಾಯ್ತು ಅಂತ ಇಲ್ಲಿ ಬಂದು ನೋಡ್ತಿರೋದು?
ನೀವು ಲೋಕಲ್ ಸರ್?
ನಾವೆಲ್ಲ ದೂರ ಇರೋದು ಸರ್.
ಏನಾಯ್ತು ಅಂತ
ಧರ್ಮಸ್ಥಳ ಜನ ಬುರುಡೆ ಕೇಸ್ ಅಂತ ಹೇಳಿ ಹೇಳ್ತವ್ರೆ, ಅಷ್ಟೇ ಗೊತ್ತಿರೋದು.
ಸರ್? ನೀವು ಇಲ್ಲಿಯವರೇನಾ? ಏನ್ ಅನಿಸ್ತು ಸರ್ ಇದೆಲ್ಲ ನೋಡಿದಾಗ?
ಎಲ್ಲ ಅದು ನಿಜಾನ ಸುಳ್ಳ ನಮಗೇನು ಸರ್ ಗೊತ್ತಿರ್ತದೆ?
ಅಲ್ಲ, ಏನ್ ಅನಿಸ್ತು ಈಗ ಇಲ್ಲಿವರೆಗೂ ಬಂದಿದ್ದಾರೆ? ಧರ್ಮಸ್ಥಳ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತೇಳಿ ಬುರುಡೆ ಬಿಟ್ಟು ಅಲ್ಲಿ ತಲೆಬುಡಗಳನ್ನ ಹುಡುಕಿದ್ರು ಏನು ಸಿಗ್ಲಿಲ್ಲ. ಈಗ ಆ ಒಂದು ವಿಚಾರ ಇಲ್ಲಿವರೆಗೂ ಕೂಡ ಬಂದಿದ್ದಾರೆ. ಇಲ್ಲಿಗೆ ಬಂದಿರೋದು ಏನ್ ಅನಿಸ್ತು ನಿಮ್ಗೆ?
ತನಿಖೆ ಮಾಡಿದಾಗ ಗೊತ್ತಾಗುತ್ತೆ ಸರ್ ಅದ್ರ ಬಗ್ಗೆ.
ಅಲ್ಲ, ನಿಮ್ಗೇನ್ ಅನ್ನಿಸ್ತು ಸರ್ ಅಂತ?
ಅದು ಅದೇನೇನೆ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ನಮಗೇನು ಗೊತ್ತಿರ್ತದೆ. ಇವಾಗ ಜನ ಇದಾರೆ, ಬಂದಿದೀವಿ ಅಷ್ಟೇ.
ಏ ಸರ್ ನೋಡಿ, ಇನ್ನೂ ಸ್ಥಳೀಯರು ತುಂಬಾ ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸುವಂತ ಪ್ರಯತ್ನವನ್ನ ಶ್ರೀಪಾದ್ ಮಾಡ್ತೀನಿ. ನೋಡಿ, ಒಂದು ಕಡೆ ತನಿಖೆ ನಡೀತಾ ಇದೆ, ತನಿಖೆ ಭಾಗವಾಗಿ ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಎಸ್ I T ಮಾಡ್ತಾ ಇದೆ. ಹಾಗಾಗಿ ಸರ್, ಇಲ್ಲಿ ಸರ್ ನೀವು ಇಲ್ಲಿ ಸರ್ ನೀವು ಎಲ್ಲಿ
ನಮ್ಮ ಮನೆ ದೂರ ಇದೆ, ನಾವು ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀವಿ.
ಇಲ್ಲಿ ಏನಾಗ್ತಿದೆ ಅಂತ ಗೊತ್ತಾ ನಿಮ್ಗೆ?
ಈಗ ಗೊತ್ತಾಗಿದೆ, ಇಷ್ಟ ತನಕ ಗೊತ್ತಾಗಿರ್ಲಿಲ್ಲ.
ಏನ್ ಅನ್ನಿಸ್ತು ಸರ್ ಇದನ್ನ ನೋಡಿದಾಗ?
ನಮಗೆ ಒಂಥರ ಆಶ್ಚರ್ಯ ಅನಿಸ್ತದೆ, ಇಂಥ ನಮ್ಮ ಸೈಲೆಂಟ್ ಏರಿಯಾ ಇದು, ಇಂಥ ಕಡೆ ಹಿಂಗೆಲ್ಲ ನಡೆದಿದೆ ಅಂದ್ರೆ ನಮಗೆ ನಂಬಕ್ಕೆ ಆಗುತ್ತಲ್ಲ.
ಹ್ಮ್ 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 ಅಂದ್ರೆ ಇಲ್ಲಿ ಬಂದು ಒಂದಷ್ಟು ಇಲ್ಲಿದ್ದ ಅಂತೇಳಿ
ಅದು ಗೊತ್ತೇ ಇಲ್ಲ, ಇಲ್ಲಿ ನಮ್ಗೆ ಯಾರಿಗೂ ಗೊತ್ತೇ ಆಗಿಲ್ಲ.
ಟಿವಿನಲ್ಲಿ ನೋಡಿದ್ರ ಚಿಹ್ನೆಯನ್ನ?
ಓ
ಈಗ ಆ- ಆ ನೋಡಿದಾಗ ಏನಾರು ಅನ್ಸ್ತಾ ನಿಮ್ಗೆ ಇಲ್ಲಿ ಯಾವ ತರ ನೋಡಿದೀವಿ ಅಂತ ಏನಾರು ಆತರ ಅನ್ಸುತ್ತಾ?
ಇಲ್ಲ, ಆ ಥರ
ಜಯಂತ ಜಯಂತ ನೋಡಿದ್ರ ಟಿವಿನಲ್ಲಿ?
ನೋಡಿದೀವಿ. ಅವ್ರು ಇಲ್ಲೇ ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊಂಡಿರೋದಲ್ಲ, ಇಲ್ಲೇ ಇರ್ತಾರಲ್ಲ, ಇಲ್ಲಿ ಆಯಿಲ್ ಸೆಂಟರ್ ಏನೋ ಇಟ್ಕೊಂಡು ನೀಟ್ ಅಂತ ಏನೋ ಮಾಡ್ಕೊಂಡಿದ್ರಂತೆ ಇದೇ ಬಿಲ್ಡಿಂಗ್ ಅಲ್ಲಿ.
ಎಲ್ಲಿದ್ರು? ಎಲ್ಲಿ? ಇದೇ ಬಿಲ್ಡಿಂಗ್ ಅಲ್ಲಿ ನೀತಿ ಅಂತ ಏನೋ ಮಾಡ್ಕೊಂಡಿದಾರೆ.
ಹ್ಮ್ ಹೌದು ಸರಿ.
ನೀವು ನೋಡಿದ್ರ ಜಯಂತ ನೋಡಿದ್ರ?
ಜಯಂತ್ ಕರೆಕ್ಟಾಗಿ ನೋಡಿರ್ಲಿಲ್ಲ, ಈಗ ಕರೆಕ್ಟಾಗಿ ನೋಡಿದ್ವಿ.
ಏನದು ಮನೆ, ಅದು ಬಾಡಿಗೆಗಳಿದಾವ ಅಥವಾ ಆಫೀಸಲ್ಲಿ ಇದೆ ಅದು ನೀಟ್ ಅನ್ನೋದು?
ಬಾಡಿಗೆ ಮನೆ ಆಫೀಸ್ ಗೊತ್ತಿಲ್ಲ. ಹ್ಮ್ ಇಲ್ಲ.
ನೀವು ಯಾವತ್ತೇನು ನೋಡಿಲ್ಲ
ಹ್ಮ್.
ಶ್ರೀಪಾದ್? ನೋಡಿ, ಆ, ಇಲ್ಲಿನ ಸ್ಥಳೀಯರು ಹೇಳ್ತಾ ಇರೋದು ಆ, ಜಯಂತ್ ಇಲ್ಲೇ ಇರ್ತಿದ್ದ, ಇರೋ ಒಂದು ಆಫೀಸನ್ನ ಮಾಡ್ಕೊಂಡಿದ್ದ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಒಂದು ಕಡೆ ಹೆ- ಸ್ಥಳೀಯರೆಲ್ಲರೂ ಕೂಡ ಬಂದು ಇಲ್ಲಿ ಇರುವಂತ ಕೆಲಸವನ್ನ ಮಾಡಿದ್ರೆ ಇನ್ನು ಕೂಡ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ, ಇಲ್ಲಿ ಸ್ಥಳೀಯರ ಸರ್ ನೀವು?
ಹೌದು ಹೌದು ಸರ್.
ಇಲ್ಲಿ
ನೋಡಿದ್ರಾ?
ಯಾರು ನೋಡಿದ್ರಲ್ಲ ಜಯಂತ್ chinnaiah ನೋಡಿದ್ರ?
ಇಲ್ಲ,
ಜಯಂತ್
ಗೊತ್ತು. ಆಯಿಲ್ ಆಯಿಲ್ ಅಂಗಡಿ ಇಲ್ಲಿ ಪೈಪ್ ಲೈನ್ ಅಲ್ಲಿ ಮುಂದೆ ಅಲ್ಲಿ ಇಟ್ಕೊಂಡು ಕಾರ್ನರ್ ಅಲ್ಲಿ ಇದೆ. ಅವಾಗ ನೋಡಿದ್ದೆ ಅಷ್ಟೇ ನಾನು. ಅವಾಗ ನೋಡಿ ಮಾತಾಡ್ತೀವಿ, ಆಯಿಲ್ ಎಲ್ಲ ನಾವು ತಗೊಳಕ್ ಹೋಗ್ತೀವಿ.
ಮಾತಾಡ್ಸಿದ್ರ ಯಾವತ್ತಾದ್ರು? ಜಯಂತ್ ಇರ್ತಿದ್ರ ಅಲ್ಲಿ?
ಜಯಂತಿ ಇದ್ದಾರೆ, ನೋಡಿದೀವಿ.
ಇದು ಮನೆ ಅವ್ರದೇನಾ ಜಯಂತ್?
ಇದೆ ಇದೆ ಬಾಡಿಗೆ ಮನೆ, ಬಾಡಿಗೆಯಲ್ಲಿ ಇದ್ದಾರೆ.
ಎಷ್ಟು ವರ್ಷದಿಂದ ಇದ್ರು ಇಲ್ಲಿ ಜಯಂತ್?
ಹತ್ತು ವರ್ಷದ ಮೇಲಿಂದ ಇದ್ದಾರೆ.
ಹತ್ತು ವರ್ಷ.
ಹ್ಮ್ ಹ್ಮ್
ಒಂದು ಹತ್ತು ಹದಿನೈದು ವರ್ಷದಿಂದ ಇದ್ದಾರೆ ಅವರು. ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಅಲ್ಲಿ ಮನೆ ಕಟ್ತಿದ್ದಾಗ ಅವ್ರು ಅವತ್ತಿಂದ ಇಲ್ಲೇ ಇದ್ರು ಅವರು. ಅದು ಆ ಮನೆ ಓನರ್ ಬಂದು ಪೀಣ್ಯದವ್ರದ್ದು ಮನೆ ಅದು. ಅವರು ಅಂತ ಅವರು ಒಂದು ಅವರ ಮಿಸ್ಸಸ್ ಮತ್ತೆ ಇಬ್ಬರು ಮಕ್ಕಳು, ಒಂದ್ ಗಂಡು ಮಗು ಒಂದ್ ಹೆಣ್ಮಗು. ಅವ್ರೇನ್ ಅಂತ ಇದೇನಿಲ್ಲ, ಅವ್ರ ಪಾಡ್ಗೆ ಅವ್ರ ಕೆಲಸ ಮಾಡ್ಕೊಂಡ್ ಮನೆಗಿದ್ರು. ಈ ಇದಕ್ಕೆ ಹೋದ್ರು ಅಂತ ನಮ್ಗೆ ಈ ಟಿವಿಲೆಲ್ಲ ನೋಡಿದ್ಮೇಲೆ ನಮ್ಗೆ ಆಶ್ಚರ್ಯ ಆಯ್ತು. ಏನ್ ಈ ತರಕ್ಕೆಲ್ಲ ಇವನೇ ಯಾಕಪ್ಪ ಹೋಗಿ ಸಿಗಾಕೊಂಬಿಟ್ಟ ಈ ಮನುಷ್ಯ, ಅವನು ಏನೋ ಹೊಟ್ಟೆ ಪಾಡಿಗೆ ಏನೋ ಕೆಲಸ ಮಾಡ್ಕೊಂಡು ಏನೋ ಆಯಿಲ್ ಅಂಗಡಿ ಇಟ್ಕೊಂಡು ಏನೋ ಮಾಡ್ತಾ ಇದ್ದ, ಇವನ್ಗೆ ಯಾಕೆ ಬೇಕಾಗಿತ್ತು ಇವೆಲ್ಲ? ಗೊತ್ತಿರೋ ಗೊತ್ತಿದೆ ಅಂತ ಮಾಡ್ಬೇಕು, ಗೊತ್ತಿಲ್ದಿದ್ದೆಲ್ಲ ಹೋಗ್ಬಿಟ್ಟು ಮೈ ಮೇಲೆ ಎಳ್ಕೊಂಡು ಯಾಕೆ ಈ ಕೆಲ್ಸಗಳೆಲ್ಲ ಮಾಡ್ಬೇಕು ಅಂತ ಟಿವಿಯಲ್ಲೆಲ್ಲ ನೋಡ್ಕೊಂಡು ನಾವು ಮನೇಲಿ ಮಾತಾಡ್ಕೊಂತ ಇದ್ದೋ. ಪಾಪ ಎಮ್ಮ ಕೆಲ್ಸಕ್ಕೆ ಹೋಗುತ್ತದೆ, ಯಾವ್ದೋ ಒಂದು ಆಸ್ಪತ್ರೆ ಕೆಲ್ಸಕ್ಕೆ ಹೋಗುತ್ತೆ ಅವ್ರ ಮಿಸ್ಸಸ್, ಮಕ್ಕಳೆಲ್ಲ ಸ್ಕೂಲ್ಗಳಿಗೆ ಹೋಗ್ತಾರೆ. ಒಂದು ಆಯಿಲ್ ಅಂಗಡಿ ರೀಸೆಂಟ್ ಆಗಿ ಮಾಡ್ಕೊಂಡ್ರು ಅವ್ರು, ಇಲ್ಲಿ ಓನಾಗಿ ಬಾಡಿಗೆ ತಗೊಂಡು ಮಾಡ್ಕೊಂಡು ನಾವು ಗಾಣಿಕೆಲ್ಲ ಅಲ್ಲಿ ಹೋಗ್ತಾ ಇದ್ದೋ. ಅವನೇ ಒಂದು ಸಂಘ ಮಾಡ್ಕೊಂಡು ಇದೆಲ್ಲ ಮಾಡ್ತಾ ಇದ್ದ. ಈ ಧರ್ಮಸ್ಥಳದ ಯಾವಾಗ ಈ ಟಿವಿಲೆಲ್ಲ ಬರಕ್ ಮಾತ್ರ ಇವನ್ ಅಲ್ಲಿ ಮಾತಾಡ್ತಿದ್ದ ನಮ್ಗೆ ಗೊತ್ತಾಯ್ತು, ಈ ಮನುಷ್ಯ ಇವನು ಜಯಂತ್ ಯಾಕೆ ಅಲ್ಲಿ ಹೋಗ್ಬಿಟ್ಟು ಟಿವಿಯಲ್ಲೆಲ್ಲ ಅಲ್ಲಿ ಧರ್ಮಸ್ಥಳಕ್ಕೂ ಇವನ್ಗೆ ಏನ್ ಲಿಂಕು ಅಂತ ನಮ್ಗೆ ಅದು ಹೇಳಿದ್ಮೇಲೆ ಆಶ್ಚರ್ಯ ಆಯ್ತು ಅವಾಗ ಅಷ್ಟೇ. ಅದು ಬಿಟ್ರೆ ನಮ್ಗೇನು ಗೊತ್ತ. ಇವತ್ತು ಟಿವಿ ನೋಡ್ಬೇಕಾದ್ರೆ ಇವ್ರು ಇಲ್ಲಿ ಬಂದು ಶೂಟ್ ಮಾಡ್ತಾ ಇದ್ರೆ ಇಲ್ಲಿ ಟಿವಿಯಲ್ಲಿ ನೋಡಿದೆ, ಈ ಟಿವಿಯಲ್ಲಿ ಅವಾಗ ನೋಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದೆ ಅಷ್ಟೇ.
ಯಾರು ಇರ್ತೀರ ಮನೇಲಿ?
ಅವ್ರ ಮನೇಲಿ ಬಂದು ಅವರು ಮತ್ತೆ ಅವ್ರ ಮಿಸ್ಸಸ್ ಇಬ್ರು ಮಕ್ಕಳೇ ಇದ್ದೀವಿ ಇರ್ತಾ ಇದ್ರು, ಬೇರೆ ಯಾರು ಇಲ್ಲ.
ಈಗಲೂ ಮಿಸಸ್ ಮನೇಲಿ ಇದ್ರ?
ಹೌದು, ಮನೆಗೆ ಇರ್ತಾರೆ, ಮನೆಗೆ ಇರೋದು, ಎಲ್ಲೂ ಹೋಗಲ್ಲ ಅವರು. ಡ್ಯೂಟಿ ಹೋಗ್ತಾರೆ, ಡ್ಯೂಟಿ ಹೋಗೋದು ಸಾಯಂಕಾಲ ಬರ್ತಾರೆ, ಅಂಗಡಿಗೆ ಹೋಗ್ತಾರೆ ಅವರು.
ಡ್ಯೂಟಿಗೆ ಹೋಗ್ತಾರ?
ಅವರು ಮನೆ ಅವ್ರು ಡ್ಯೂಟಿಗೆ ಅಂತ ಡೈಲಿ ಹೋಗ್ತಾರೆ ಅವರು. ಸಾಯಂಕಾಲ ಬಂದ್ಬಿಟ್ಟು ತಿರ್ಗಾ ಮತ್ತೆ ಅಂಗಡಿಯಲ್ಲಿ ಇರ್ತಾರೆ, ಅಂಗಡಿ ನೋಡ್ಕೊಂತಾರೆ. ಹೌದು,
ಸರ್, ಏನ್ ಅನ್ನಿಸ್ತು ಸರ್ ಇದೆಲ್ಲ ನೋಡಿದಾಗ ನಿಮ್ಗೆ?
ಇದೆಲ್ಲ ಬೇಕು ಅಂತಾನೇನೆ ಮಾಡ್ತಾ ಇರೋದೆಲ್ಲ, ಹಿಂದುತ್ವ ಹಾಳು ಮಾಡೋಕ್ಕೋಸ್ಕರ ಬೇಕು ಅಂತ ಮಾಡ್ತಾ ಇದ್ದಾರೆ. ಅವ್ರನ್ನ ಖಂಡಿತ ಅವ್ರದ್ದು ಶಿಕ್ಷೆ ಆಗ್ಲೇಬೇಕು. ನಮ್ಮ ದೇಶ ಉಳಿಬೇಕು, ಹಿಂದುತ್ವ ಉಳಿಬೇಕು ಅಂದ್ರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು.
ಧರ್ಮಸ್ಥಳ ಉಳಿಬೇಕು, ಧರ್ಮಸ್ಥಳ ಉಳಿಬೇಕು, ರಕ್ಷಣೆ ಮಾಡ್ಬೇಕು ಧರ್ಮಸ್ಥಳನ.
ರಕ್ಷಣೆ ಮಾಡಬೇಕು.
ಅಷ್ಟೇ.
ಪೇಪರಲ್ಲಿ ಬರ್ತಾ ಇದೆಯಲ್ಲ, ಈಗ ಒಂದು ವಾರದಿಂದ ಬರ್ತಾ ಇದೆಯಲ್ಲ, ಇದೆಲ್ಲ ಬುರುಡೆ ಪುರಾಣ ಅಂತ.
ಗೊತ್ತಿರೋ ಗೊತ್ತಿರೋ ಮಾಡ್ಬೇಕು, ಗೊತ್ತಿಲ್ದಿದ್ದೆಲ್ಲ ಮಾಡ್ಬಾರ್ದು ಅವೆಲ್ಲ.
ಹಂಗೆ ಇದು ಬುರುಡೆ ಪುರಾಣನೇ ಧರ್ಮ ಧರ್ಮಸ್ಥಳ ಕ್ಷೇತ್ರವನ್ನ ಹಾಳು ಮಾಡಬೇಕು ಅಂತ ಈ ಎಲ್ಲ ಬೇರೆ ರಾಜಕೀಯ ಪಕ್ಷಗಳಿರ್ಬೋದು ಅಥವಾ ಸಮ ಬೇರೆ ಜಾಲತಾಣದ ಬೇರೆ ಯಾರೋ ಇರ್ಬೋದು, ಯಾರು ಇದರಿಂದ ಯಾರಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ. ಒಟ್ಟಿನಲ್ಲಿ ಇವೆಲ್ಲ ಅದೇ ಪಕ್ಷ, ಅದೇ ರಾಜಕೀಯ ದುರುದ್ದೇಶನೋ ಅಥವಾ ಇನ್ಯಾವುದೋ ಗೊತ್ತಿಲ್ಲ. ಹಿಂದೂ
ಷಡ್ಯಂತ್ರ ಮಾಡಿದ್ರೆ ಅಂತ ಅನಿಸ್ತಾ ಇದೆಯಾ ಇದನ್ನ?
ನಮ್ಗೆ ಹಂಗೆ
ಷಡ್ಯಂತ್ರ
ಹಂಗನ್ನಿಸ್ತಾ
ಅಲ್ಲ, ಹಂಗೆ ಅನಿಸ್ತಾ ಇದೆ ಇದು ಷಡ್ಯಂತ್ರನೇ ಅದೇ ತರ ಕಾಣಿಸ್ತಾ ಇರೋದು ಇದು.
ಯಾಕೆ ಯಾಕಿರ್ಬೋದು? ಏನ್ ಏನ್ ಅನ್ಸುತ್ತೆ?
ಗೊತ್ತಿಲ್ಲ ಸರ್.
ಸಮಾಜವನ್ನು ಒಡೆಯಕ್ಕೆ, ಹಿಂದೂ ಧರ್ಮವನ್ನು ಒಡೆಯೋದಕ್ಕೆ, ಹಿಂದೂ ಧರ್ಮವನ್ನ ಹಿಂದೂಗಳನ್ನೇ ಕಂಪ್ಲೀಟ್ ನಾಶ ಆಗ್ಬೇಕು.
ಅದೇ ಗೊತ್ತಿಲ್ಲ ಇದು.
ಅವ್ರು ಅವ್ರು ಹೇಳ್ತಾರೆ ನಾವು ಹಿಂದೂ ಹೆಣ್ಣು ಮಕ್ಕಳ ವಿಚಾರವಾಗಿ ನ್ಯಾಯ ಕೊಡ್ಸೋದಕ್ಕೆ ಹೋರಾಟ ಮಾಡ್ತಿರೋದು ಅಂತ ಮಟ್ಟಣ್ಣವ್ರು ಹೇಳ್ತಾರೆ, ಜಯಂತ್ ಹೇಳ್ತಾರೆ.
ಹ್ಮ್
ಅವ್ರು ನೋಡಿದಾರ, ಅವರು ಮಾಡಿರೋದು ನೋಡಿದಾರ. ಯಾವ್ದೋ ಒಂದ್ ಹೆಣ ಅಲ್ಲಿ ನದಿಗೆ ಬಿದ್ದು ಸಾಯ್ತು, ಅದನ್ನ ತಗೊಂಡು ಊತಿದ್ದೀವಿ ಅಂತ ಅಲ್ಲಿ ಹೇಳ್ತಾರೆ. ಎಲ್ಲ ಪೊಲೀಸ್ ಕೇಸ್ ಆಗಿರುತ್ತೆ, ಎಲ್ಲ ಮಾಡ್ತಾರೆ. ಇವರು ಆರ್ನೂರ್ ಏಳ್ನೂರು ಹೆಣ ಊತಿದೀವಿ ಅಂತ ಹೇಳ್ತಾನೆ. ಹಾ, ಅವಾಗ ಏನ್ ಮಾಡ್ತಿದ್ದಿ? ಆ ಹೆಣ ಓಡೋದಾಗ ಅಷ್ಟೊಂದು ಏನ್ ಮಾಡ್ತಿದ್ದ ಅವ್ನು? ಹೇಳ್ಬೇಕಾಯ್ತು ಅವಾಗ್ಲೇನೆ. ಏನ್ ಸುಮ್ನೆನಾ ಆರ್ನೂರ್ ಏಳ್ನೂರು ಹೆಣ ಅಂದ್ರೆ ಸುಮ್ನೆನಾ? ಅವಾಗೆಲ್ಲ ಎಲ್ಲಿ ಸಿಗ್ತವೆ? ಅವಾಗ ಹೇಳ್ಬೇಕಾಯ್ತು. ಇವಾಗ ಯಾಕೆ ಬಂತದು?
ಇವ್ ಇಷ್ಟೊಂದೆಲ್ಲ ಮಾಡೋರು ಅವರು ಮುಸುಕುದಾರಿ ಬಂದ್ರಲ್ಲ ಅವರು, ಫಸ್ಟ್ ಅವನೊಬ್ಬರನ್ನೇ ತನಿಖೆ ಮಾಡ್ಬಿಟ್ಟಿದ್ರೆ ಇದೆಲ್ಲ ಇಷ್ಟೆಲ್ಲ ಖರ್ಚು ಸರ್ಕಾರಕ್ಕೆ ಆಗ್ತಿರ್ಲಿಲ್ಲ.
ಹಾ,
ಅವನೊಬ್ಬರನ್ನೇ ತನಿಖೆ ಮಾಡಿ ನಿನ್ಗೆ ಯಾರು ಹೇಳಿರೋ, ನೀನ್ ಎಲ್ಲಿ ನೋಡಿದೆ, ಏನು ಅಂತ ಹೇಳಿದ್ರೆ ಅವನು ಹೇಳಿದ ಗುಂಡಿನೆಲ್ಲ ಅಗದ್ ಬಿಟ್ರಿ.
ಸರ್, ಏನು ಗೊತ್ತಾ, ಆತ ಕೋರ್ಟ್ಗೆ ಹೋಗ್ತಾನೆ, ಕೋರ್ಟ್ ಆದೇಶದಂತೆ ಅವರು ಮಾಡ್ಲೇಬೇಕು. ಎಸ್ I T ಮಾಡಿ ಸರ್ಕಾರ ಕಾನೂನಿಗೆ ಎಲ್ಲರೂ ಕೂಡ ತಲೆ ಬಾಗ್ಲೇಬೇಕು.
ನಾವು ಪೇಪರ್ ಈ ಮೂವತ್ತೈದು ವರ್ಷದಿಂದ ಪೇಪರ್ ನೋಡ್ತೀವಿ, ವಿಜಯ ಕರ್ನಾಟಕ ಪೇಪರಲ್ಲಿ ಬರೀ ಈ ಧರ್ಮಸ್ಥಳದೇ ನೋಡ್ತೀವಿ ನಾವು. ಏನೇನು ನಡೀತಾ ಇದೆ, ಏನೇನು ಅನೌನ್ಸ್ಮೆಂಟ್ ಕೊಡ್ತಾವ್ರೆ, ಸರ್ಕಾರ ಏನು ಸರ್ಕಾರ ಏನ್ ಮಾಡ್ತಿದೆ, ಪಬ್ಲಿಕ್ ಏನ್ ಮಾಡ್ತಾ ಇದೆ, ಬೇರೆ ಪ್ರೈವೇಟ್ ಏನ್ ಮಾಡ್ತಾರೆ, ಹಿಂದೂ ಧರ್ಮ ಏನ್ ಮಾಡ್ತೈತೆ. ಇದು ಹಿಂದೂ ಧರ್ಮನ ಒಡೆಯೋದಕ್ಕೋಸ್ಕರನೇ, ಹಿಂದೂ ಧರ್ಮವನ್ನು ಹಾಳು ಮಾಡೋಕ್ಕೋಸ್ಕರನೇ ಈ ಕೆಲಸ ಮಾಡ್ತಾವ್ರೆ. ಬೇರೆ ದುರುದ್ದೇಶ ಇನ್ನೇನಿಲ್ಲ ಅಷ್ಟೇ. ಮತ್ತೆ ರಾಜಕೀಯ ಶಕ್ತಿಗಳು.